ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತು ನಾವು ಎಲ್ಲಿಗೆ ಬಂದಿದ್ದೇವಂತ ತಾವೆಲ್ಲರೂ ನೋಡ್ತಾ ಇದ್ದೀರಿ, ಕೇಳಿದ್ದೀರಿ. ಶ್ರೀ ರಾಮ ಮಂದಿರ್, ಅಯೋಧ್ಯ ರಾಮ ಮಂದಿರ್, ಒಳ್ಳೆಯ ದೇವಸ್ಥಾನ ನಮ್ಮ ಇಂಡಿಯಾದಲ್ಲಿ.
ಅಯೋಧ್ಯ ಶ್ರೀರಾಮ ಮಂದಿರ ದರ್ಶನಕ್ಕೆ ಆಗಮಿಸಿದ್ದೇವೆ ಇಂದು. ಒಳ್ಳೆ ನಮ್ಮ ರಾಮ, ಲಕ್ಷ್ಮಣ, ಸೀತಾ ಇಲ್ಲಿ ನೆಲೆಸಿದ್ದ ಶ್ರೀರಾಮನ ಒಂದು ಟೆಂಪಲಕ್ಕೆ, ದೇವಸ್ಥಾನಕ್ಕೆ ಬಂದಿದ್ದೆವು. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ರಾಮ ಮಂದಿರ ಯಾವುದೇ ಎಲ್ಲ ಚರಿತ್ರೆಯನ್ನು ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ ತಮ್ಮೆಲ್ಲರಿಗೂ. ನೋಡಿ, ರಾಮ ಮಂದಿರ ನಮ್ಮ ಮೋದಿಜಿಯವರು ಕಟ್ಟಿದ್ದು.
ಸ್ನೇಹಿತರೆ, ಬಹಳ ದೊಡ್ಡದಾದ ಕಟ್ಟಡ ಇದು. ಕಟ್ಟಡ ನಿರ್ಮಾಣ ಆಗಬೇಕಾದ್ರೆ ಇನ್ನೂ 3-4 ವರ್ಷ ಕನಿಷ್ಠ ಬೇಕು. ಅಷ್ಟೊಂದು ಬಹಳ ದೊಡ್ಡ ಕಟ್ಟಡ ಇದೆ. ಆದರೆ ಒಳಗಡೆ ಮೊಬೈಲ್ ಬಿಡ್ತಾ ಇಲ್ಲ. ಸುಮ್ಮನೆ ಹಾಗೆ ಹೊರಗಡೆ ಮಾಡ್ತಾ ಇದ್ದು. ಮಾಡಿ ಮಾಡಿ ತಮ್ಮೆಲ್ಲರಿಗೂ ಒಂದು ಈ ವಿಡಿಯೋ ಪೂರ್ತಿ ಶೇರ್ ಮಾಡ್ಬೇಕಂತೇಳಿ ನಾನು ಇಚ್ಛೆ ಮಾಡಿದ್ದೀನಿ. ತಾವೆಲ್ಲರೂ ನನ್ನ ಫೇಸ್ಬುಕ್ಕಿಗೆ ಫಾಲೋವರ್ಸ್ ಆಗಿದ್ದಿಲ್ಲ ಅಂದರೆ ಫಾಲೋವರ್ಸ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿನ ಅಯೋಧ್ಯ ಶ್ರೀ ರಾಮ ಮಂದಿರನ ಒಂದು ದರ್ಶನ ಮಾಡಿಕೊಂಡು ಬಂದೆವು. ಈಗ ಹೊರಗಡೆ ಬಂದು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಹೋಗುವಾಗ ಒಂದು ಸ್ವಲ್ಪ ಮಾಡಿದ್ದೆ, ಮತ್ತು ಬಂದ ಮೇಲೆ ಒಂದು ಸ್ವಲ್ಪ ಮಾಡ್ತಾಯಿದ್ದೀನಿ. ಹೆಂಗಂದರೆ ಒಳಗಡೆ ಮೊಬೈಲ್ ಬಿಡುವುದಿಲ್ಲ, ಇನ್ನೂ ಕಟ್ಟಡ ನಡೆದದ. ಇದು ಯಾವ ಕಾಲಿಂದ ಕನಸೋ ನೆನಸೋ, ಈ ನಮ್ಮ ಮೋದಿಜಿಯವರು ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ. ಇದ್ರ ಮುಂದೆ ಯಾವುದೂ ಅಲ್ಲ. ಒಂದು ಹಿಂದೂ ಧರ್ಮಕ್ಕೆ, ಒಂದು ಜನಜಾಗೃತಿಗೆ ಒಳ್ಳೆಯ ಒಂದು ದೇವಸ್ಥಾನ ಇದು ಮಾಡಿಸಿ ನಮಗೆ ದರ್ಶನ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು, ನಮಸ್ಕಾರಗಳು. ನೋಡಿ ಸ್ನೇಹಿತರೆ, ಶ್ರೀರಾಮನ ಒಂದು ಚರಿತ್ರೆ ಅಂದರೆ ಬಹಳ ದೊಡ್ಡದಿದೆ. ಸೀತಾಗೆ ಲಂಕಾಕ್ಕೆ ತಗೊಂಡು ಹೋಗಿದ್ದು, ಮತ್ತು ಇವರೆಲ್ಲರೂ ಇಲ್ಲಿ ಕಾಡಿನಲ್ಲಿ ಹೋಗಿ ಸೀತೆಗೆ ತಗೊಂಡು ಬಂದಿದ್ದು, ರಾಮ, ಲಕ್ಷ್ಮಣ, ಹನುಮಂತ, ಇದೆಲ್ಲ ಬಹಳ ದೊಡ್ಡ ಚರಿತ್ರೆ ಇದೆ. ತಮಗೆ ಮತ್ತೆ ಬೇರೆ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಒಳ್ಳೆಯ ಒಂದು ಇದು. ಆದರೆ ಆ ರೀತಿ ಯಾವ ಯಾವ ರೀತಿ ಹೆಂಗೆಂಗೈತಿ ಹಿಂದಿನ ರಾಮನ ಒಂದು ಚರಿತ್ರೆ, ಆ ಥರ ಕಟ್ಟಡ ಮಾಡ್ತಾಯಿದ್ದಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.